ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಡಿಸಿದಂತ ನನ್ನ ಸ್ನೇಹಿತ ಒಬ್ಬ ಇಲ್ಲಿ ಬಂದಿದ್ದಾರೆ, ಬಾಬು. ಆ ನನಗೆ ಈ ತಂಡ ಎಲ್ಲ ಪರಿಚಯಗಳೇ, ಆದ್ರೆ ಯಾರ ಜೊತೆನೂ ಅಷ್ಟಾಗಿ ಒಡನಾಟ ಇರ್ಲಿಲ್ಲ. ಆದ್ರೆ ಇಂಥ ಒಂದು ತಂಡದ ಜೊತೆ ನನ್ನನ್ನ ಫಸ್ಟ್ ಸೇರಿಸಿದ್ದು ನನ್ನ ಸ್ನೇಹಿತ ಬಾಬು ಅಂತ. ಬಾಬು ಬಂದಿದ್ದೀರ ಅನ್ಕೊಂಡಿದೀನಿ. ಬಾಬು, ನಿಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ ಈ ತಂಡಕ್ಕೆ ನನ್ನನ್ನ ನೀವು ಸೇರ್ಪಡೆ ಮಾಡಿದಕ್ಕೆ. ಯಾಕಂದ್ರೆ ಅವರು ಒಬ್ಬ ಒಳ್ಳೆ ನಿರ್ದೇಶಕ ಅಂತ ಹುಡುಕ್ಬೇಕಾದ್ರೆ ನಿರ್ದೇಶಕ ಹೌದು ಅಲ್ವಾ, ಒಳ್ಳೆ ನಿರ್ದೇಶಕ ಅಂತ ಕರ್ಕೊಂಡು ಬಂದು ಸೇರ್ಸಿದ್ರಲ್ಲ, ಸೊ ಹಾಗಾಗಿ ನಿಮ್ಗೆ thanks ಹೇಳ್ತೀನಿ. ಸೊ ಭಟ್ರು ಸರ್ ಜೊತೆ ನಾನು ಇದ್ರ ಹಿಂದೆ ನನ್ನ ಸಿನಿಮಾಗಳಿಗೆ ಹಾಡುಗಳು ಬರ್ಸ್ಕೊಂಡಿದ್ದೆ. ಅವಾಗ ಅವ್ರ ಹತ್ರ ಕುಂತು ಒಡನಾಟ, ಅವರ ಜೊತೆ ಒಂದು ಮಾತುಕತೆ ಬಹಳ ಚೆನ್ನಾಗಿರ್ತಾ ಇತ್ತು. ಸೊ ಒಂದು ಅವ್ರ ಕಥೆನ ಹ್ಯಾಂಡಲ್ ಮಾಡುವಂತ ಅವಕಾಶ ಸಿಕ್ಕಿದಾಗ ಅದು ನಿರ್ದೇಶಕನಾಗಿ ಬಹಳ ಜವಾಬ್ದಾರಿ ನನ್ನ ತಲೆ ಮೇಲೆ ಬಂತು. ಹಾಗಾಗಿ ಆ ನಾನು ಬಹಳ ಹ್ಮ್ ಧನ್ಯನಾಗಿದ್ದೀನಿ ಅನ್ಕೊಂತೀನಿ. ಯಾಕಂದ್ರೆ ಒಬ್ಬ ನಿರ್ದೇಶಕನ ಒಂದು ಬ್ಯಾನರ್ ಅಲ್ಲಿ ಇನ್ನೊಬ್ಬ ಅವಕಾಶ ಪಟ್ಟು ಪಡ್ಕೊಂಡು ಮಾಡೋದು, ಅದ್ರಲ್ಲೂ ಒಂದು ಉತ್ತುಂಗದಲ್ಲಿ ಇರುವಂತ ಒಬ್ಬ ನಿರ್ದೇಶಕರ ಒಂದು ಬ್ಯಾನರ್ ಅಡಿಯಲ್ಲಿ ಕೆಲಸ ಮಾಡೋದು ಅಂದ್ರೆ ತುಂಬಾ ಸಂತೋಷ ಆಗುತ್ತೆ. Thank you so much sir, ನಿಮ್ಮ ಬ್ಯಾನರ್ ಅಲ್ಲಿ ನನ್ಗೊಂದು ಕೆಲಸ ಕೊಟ್ಟಿದ್ದಕ್ಕೆ. ಅಷ್ಟೇ ಒಂದು ಸ್ಫೂರ್ತಿಯಿಂದ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ಒಂದು ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಒಂದು ಒಳ್ಳೆ ಚಿತ್ರಗಳನ್ನ ಮಾಡ್ತಾ ಹೋಗ್ಬೇಕು ಅನ್ನೋ ಒಂದು ಅಭಿರುಚಿ ಇರುವಂತ ಒಬ್ಬ ನಿರ್ಮಾಪಕರಾಗಿ ನಮ್ಮ ಸಂತೋಷ್ ಸರ್ ಮತ್ತೆ ಅವರ ದಂಪತಿ ಮೇಡಮ್ ವಿದ್ಯಾ ಅವರು, ಸೊ ಇಬ್ರು ಸಹ ಆ ಒಂದು ಒಳ್ಳೆ ಚಿತ್ರಕ್ಕೋಸ್ಕರ ಎಷ್ಟು ತುಡಿತಾ ಇಟ್ಕೊಂಡಿದ್ದಾರೆ ಅಂದ್ರೆ, ನಾನು ಈಗ ಒಂದು ಆರು ತಿಂಗಳು ಏಳು ತಿಂಗಳಿಂದ ಅವ್ರ ಜೊತೆ ಟ್ರಾವೆಲ್ ಮಾಡ್ತಾ ಪ್ರತಿಯೊಂದು ಅವರ ಒಂದು ಅನುಭವಗಳನ್ನ ನೋಡ್ತಾ ಇದ್ದೀನಿ. ಬಹಳ ಖುಷಿ ಆಗುತ್ತೆ ಈ ತರ ನಿರ್ಮಾಪಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರ್ಬೇಕು, ಇರ್ಬೇಕು. ಇವರು ಸಿನಿಮಾ ಚೆನ್ನಾಗ್ ಆಗ್ಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಬಿಟ್ರೆ ಇದುವರೆಗೂ ಬೇರೆ ಅನದರ್ ಮ್ಯಾಟರ್ಸ್ ಇವ್ರು ಮಾತಾಡೋದಿಲ್ಲ. ಯಾವ್ದೋ ಸಿನಿಮಾ ಸೋಲ್ತಿದೆ, ಯಾವ್ದೋ ಜನ ಬರ್ತಿಲ್ಲ, ಇನ್ನೊಂದು ಮತ್ತೆ ಈ ತರದ್ದು ಟೆನ್ಷನ್ ಅವ್ರಿಗೆ ಇದುವರೆಗೂ ನಾನು ಅವ್ರ ಕಣ್ಣಲ್ಲಾಗ್ಲಿ ಭಾವನೆಯಲ್ಲಾಗ್ಲಿ ಅವ್ರ ಮಾತಲ್ಲಾಗ್ಲಿ ನೋಡೇ ಇಲ್ಲ. ಸಿನಿಮಾ ಚೆನ್ನಾಗ್ ಮಾಡಿದ್ರೆ ಜನ ಬರ್ತಾರೆ ಅನ್ನೋ ನಂಬಿಕೆಯಲ್ಲಿ ಒಂದು ಒಳ್ಳೆ ಸಿನಿಮಾನ ಆಯ್ಕೆ ಮಾಡ್ಕೊಂಡು ಒಂದು ಒಳ್ಳೆ ತಂಡ ಕಟ್ಟೋದಕ್ಕೆ ತುಂಬಾ ಎಫರ್ಟ್ ಹಾಕಿ ಒಂದ್ ಕೇಳಿದ್ದು ನಾವೇನ್ ಸಿನಿಮಾಗೋಸ್ಕರ ಏನೇನ್ ಬೇಕೋ ಅದನ್ನೆಲ್ಲವೂ ಕೇಳಿದ್ವಿ, ಅದೆಲ್ಲವೂ ಒದಗಿಸ್ಕೊಟ್ಟಿದ್ದಾರೆ. ಸೊ ಆ ರೀತಿ ಒಂದ್ ಒಳ್ಳೆ ಸಿನಿಮಾ ಮಾಡೋದಕ್ಕೆ ಮುಂದೆ ನಿಂತಿರೋ ನಿರ್ಮಾಪಕರಿಗೆ ನಾನು ಬಹಳ thanks ಹೇಳ್ತೀನಿ ಸರ್. ನಿಮ್ಮ ಬ್ಯಾನರ್ ಅಲ್ಲಿ ಮೊದಲನೇ ಸಿನಿಮಾ ನನಗೆ ಕೊಟ್ಟಿದ್ದೀರಾ, ಅದು ನನಗೂ ಕೂಡ ಖುಷಿ ಇದೆ. ಹಾಗೆ ಇನ್ನ ಬಹಳ ಜನರ ಬಗ್ಗೆ ನಾನಿಲ್ಲಿ ಹೇಳ್ಬೇಕು. ಅದರಲ್ಲಿ ಮುಖ್ಯವಾಗಿ ನಮ್ಮ ಮನು. ಆ ಮನು ನನ್ಗೆ ಭಟ್ರು ಸರ್ ಜೊತೆ ಕುಂತು ಇವನೇ ಕಣಪ್ಪ ಹೀರೋ ಅಂತ. ಸೊ ಮನು ಆಕ್ಚುಲಿ ಕರ್ಕೊಂಡು ಭಟ್ರ ಹತ್ರ ಬಿಟ್ರು. ಆಮೇಲೆ ಭಟ್ರು ನನ್ಗೆ ಗೊತ್ತಪ್ಪ ರಾಮಣ್ಣ ಅಂತ ಹೇಳಿ ಮನು ಹೇಳಿದ್ರು, ರಾಮಣ್ಣ ಹಿಂಗಿರ್ತಾನೆ, ನೀನ್ ಸೆಟ್ ಆಗ್ತೀಯ ಫಸ್ಟ್, ನೀವಿಬ್ರು ಮದುವೆ ಆಗಿ ಪ್ರೀತಿ ಮಾಡಿ ಅಂತೆಲ್ಲ. ಅವಾಗ ಭಟ್ರಿಗೆ ಹೇಳಿದೆ, ಎಷ್ಟು ಪ್ರೀತಿ ಮಾಡ್ಬೇಕು ಸರ್ ಅಂದ್ರೆ, ಮುಂದೆ ಬಂದ್ರೆ ಹಾಯ್ ಬೇಡಿ, ಹಿಂದೆ ಬಂದ್ರೆ ಓದಿಬೇಡಿ ಅಂತ. ಸೊ ಅದೆಷ್ಟರ ಮಟ್ಟಿಗೆ ಉಳಿಸ್ಕೊಂಡ್ ಬಂದಿದ್ದೀನೋ ಗೊತ್ತಿಲ್ಲ ಸರ್. ಮನುನ ಕೇಳಿ ಆಮೇಲೆ ಪರ್ಸನಲ್ ಆಗಿ ಮನು ಇಲ್ಲಿದ್ರೆ ಗೊತ್ತಿಲ್ಲ.
ಹೇಳ್ತೀನಿ ಸರ್, ಲಾಸ್ಟಿಗೆ ಯಾವ ರೀತಿ ಕೆಡಿಕೆ ಲವ್ ಮಾಡಿದ್ರು ಅಂತ ಹೇಳ್ತೀನಿ.
ಆ ರೀತಿ ಎಲ್ರಿಗೂ ಬಂದವ್ರಿಗೆಲ್ಲ ಭಟ್ರು ಸರ್ ಮದುವೆ ಮಾಡಿಸ್ಬಿಟ್ಬಿಡ್ತಾ ಇದ್ರು, ಏ ನೀವಿಬ್ರು ಮದುವೆ ಆಗ್ರ, ಏ ನೀವಿಬ್ರು ಲವ್ ಮಾಡ್ರು ಅಂತ. ಸೊ ಹಾಗಾಗಿ ಇಡೀ ತಂಡ ಒಂಥರ ಪ್ರೀತಿಯಿಂದ ಒಂದು ಒಳ್ಳೆ ಕುಟುಂಬವಾಗಿ ಚೆನ್ನಾಗಿ ಸಾಗ್ತಾ ಬಂತು. ಆಗ ನನ್ನ ಭಟ್ರು ಸರ್ ಕೊಟ್ಟಂತ ಕಥೆಗೆ ಇಸ್ಲಾವುದ್ದೀನ್ ಅವರು ಕುಂತು ಎಲ್ಲ ಮಾಡಿದಂತ ಒಂದಷ್ಟು ಸ್ಕ್ರಿಪ್ಟಿಗೆ ಸಾಥ್ ಕೊಟ್ಟಿದ್ದು ನನ್ನ ಆನಂದ್ ಪ್ರಿಯ. ಸೊ ತುಂಬಾ ಒಳ್ಳೆ ಡೈಲಾಗ್ಸ್ಗಳನ್ನ ಬರ್ಕೊಟ್ರು. ಬಿಸಿ ಶೆಡ್ಯೂಲ್, ಅವ್ರದೇ ಆದ ಒಂದು ಒಂದು ಪ್ರಾಜೆಕ್ಟ್ ವರ್ಕ್ ಅಲ್ಲಿ ಬಿಸಿ ಇದ್ರು ಕೂಡ ನನ್ನ ಟೈಮ್ಗೆ ಬಂದು ಕೆಲಸ ಮಾಡ್ಕೊಟ್ರು. Thank you Anand.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.